BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅಂತರ್ಜಲ ಇವತ್ತು ವೃದ್ಧಿಯಾಗಿದೆ, ಬಹಳಷ್ಟು ಇವತ್ತು ಮೇಲ್ ಬಂದಿದೆ. ರೈತರು ಇವತ್ತು ಬೇಡಿಕೆ ಜಾಸ್ತಿ ಇದೆ. ನಮಗೆ ಶುದ್ಧೀಕರಣ ಮಾಡಿರ್ತಕ್ಕಂಥ ನೀರನ್ನ ಬೇಕು ಅಂತಕ್ಕಂಥದ್ದು ಕೇಳ್ತಾ ಇದ್ದಾರೆ. ಈಗ ಕೆಲವರು ಅದು ಪ್ರಾರಂಭದಿಂದ ವಿರೋಧ ಮಾಡೋರು ಮಾಡ್ತಾ ಇದ್ದಾರೆ. ಮೂರನೇ ಹಂತದ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಕುಡಿಯೋದಕ್ಕೆ. ಇದು ಸ್ಪಷ್ಟವಾಗಿ ವಿಶ್ವಸಂಸ್ಥೆ ಅವರು ಬಂದು ಪ್ರಶಂಸೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ಅದ್ಭುತ ಅಂತಕ್ಕಂಥ ಮಾತನ್ನ ಹೇಳೋಗಿದ್ದಾರೆ. ತಮಾಷೆಗೆ ಹೇಳ್ತಾ ಇಲ್ಲ, ನಗ್ಬೇಡಿ. ಮೊನ್ನೆ ಈಗ ಕೇಂದ್ರ ಸರ್ಕಾರ ಇದನ್ನ ಅಧ್ಯಯನ ಮಾಡ್ತಾ ಇದೆ.
ವೀರಪ್ಪ ಮೊಯ್ಲಿಯವರು ಮತ್ತು ನಾನು ಈ ವಿಷಯವನ್ನು ತಿಳಿದು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇವೆ. ಜನ ರೈತರು ಹೇಳ್ತಾ ಇದ್ದಾರೆ ಮೂರನೇ ಹಂತದ ಶುದ್ಧೀಕರಣ ಬೇಕು ಅಂತ. ವೈಜ್ಞಾನಿಕವಾಗಿ ಇದನ್ನು ಪರಿಶೀಲನೆ ಮಾಡಿ ತೀರ್ಮಾನ ತೆಗೆದುಕೊಳ್ಬೇಕು ಅಂತ ಹೇಳಿದ್ವಿ. ಈಗ ಮುಖ್ಯಮಂತ್ರಿಗಳು ಅದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತಾರೆ. ವೈಜ್ಞಾನಿಕವಾಗಿ ಏನು ಕುಡಿಯೋ ನೀರಿಗಲ್ಲ ಇದು ಅಂತ ಹೇಳಿದ್ದಾರೆ, ಕ್ಲಿಯರ್ ಆಗಿ ಹೇಳಿದ್ದಾರೆ. ಕೆರೆಗಳು ತುಂಬಿಸೋದು, ಅದರಿಂದ ನೀರಿನ ಮಟ್ಟ ಮೇಲೆ ಬರಬೇಕು, ಅಂತರ್ಜಲ ಅನ್ನೋದು ಮೂಲ ಉದ್ದೇಶ.
ಅಂತರ್ಜಲ.
ಅದರಿಂದ ಅದನ್ನ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ತಾರೆ.
ಸರ್, ಅದು ಕುಡಿಯಲಿಕ್ಕೆ ಇಲ್ಲ ಅಂತ ಹೇಳೋದು ಸರಿ, ಆದ್ರೆ ಅದೇ ಕೆರೆಗಳಲ್ಲಿ ಬೋರ್ವೆಲ್ಗಳಿದ್ದಾವೆ, ಅಂತರ್ಜಲಕ್ಕೆ ಸೇರ್ತಾ ಇದೆ ಆ ಬೋರ್ವೆಲ್, ಅಲ್ಲಿಂದ ಕುಡಿಯೋ ನೀರು ಹೋಗ್ತಾ ಇದೆ ಹಳ್ಳಿಗಳಿಗೆ.
ಈಗ ಸರ್, ಬೈಕ್ ರ್ಯಾಲಿ ಮಾಡಿದ್ರು ಸರ್
ಕುಡಿಯೋ ನೀರು ಅದೇ ಸಪ್ಲೈ ಆಗ್ತಾ ಇದೆ ಈಗ.
ಇಲ್ಲ, ಒಂದ್ ನಿಮಿಷ. ಈಗ ಸರ್ ನಾನು ಹೇಳ್ತೀನಿ ಸರ್, ಈಗ ನೀವು ಹಿಂದೆ ಕೆರೆಗಳಲ್ಲಿ ನೀರು ಸಿಗತ್ತೆ ಅಂತ ಕೆರೆಗಳಲ್ಲಿ ಬೋರ್ ಹಾಕಿದ್ದಾರೆ.
ಒಬ್ಬೊಬ್ಬರು.
ನಾವು ಮೊನ್ನೆ KDP meeting ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೀವಿ, ಕೆರೆಯಲ್ಲಿ ಇರ್ತಕ್ಕಂಥ ಬೋರ್ವೆಲ್ಗಳನ್ನ ಬಳಸಬಾರ್ದು. ಇದು ಸ್ಪಷ್ಟವಾಗಿ ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದಕ್ಕಷ್ಟೇ. ಇದು ಕುಡಿಯೋ ನೀರಿನ ಬೋರ್ವೆಲ್ಲು ಕೆರೆಯಲ್ಲಿ ಇರ್ತಕ್ಕಂಥದ್ದನ್ನ ಬಳಸಬಾರ್ದು, ಬೇರೆ ಕಡೆ ಹಾಕೋಬೇಕು ಅಂತಕ್ಕಂಥದ್ದು. ಈಗ ಇದು ಬಹಳಷ್ಟು ಕಡೆ ಈಗ ಏನಾಗಿದೆ, ಅಂತರ್ಜಲ ಇವತ್ತು ವೃದ್ಧಿ ಆಗಿದೆ, ಬಹಳಷ್ಟು ಇವತ್ತು ಮೇಲ್ ಬಂದಿದೆ. ರೈತರು ಇವತ್ತು ಬೇಡಿಕೆ ಜಾಸ್ತಿ ಇದೆ. ನಮಗೆ ಶುದ್ಧೀಕರಣ ಮಾಡಿರ್ತಕ್ಕಂಥ ನೀರನ್ನ ಬೇಕು ಅಂತಕ್ಕಂಥದ್ದು ಕೇಳ್ತಾ ಇದ್ದಾರೆ. ಈಗ ಕೆಲವರು ಅದು ಪ್ರಾರಂಭದಿಂದ ವಿರೋಧ ಮಾಡೋರು ಮಾಡ್ತಾ ಇದ್ದಾರೆ. ಮೂರನೇ ಹಂತದ ಶುದ್ಧೀಕರಣ ಮಾಡ್ತಕ್ಕಂಥದ್ದು ಕುಡಿಯೋದಕ್ಕೆ. ಇದು ಸ್ಪಷ್ಟವಾಗಿ ವಿಶ್ವಸಂಸ್ಥೆ ಅವರು ಬಂದು ಪ್ರಶಂಸೆಯನ್ನ ಕೊಟ್ಟಿದ್ದಾರೆ. ಇದು ಒಂದು ಅದ್ಭುತ ಅಂತಕ್ಕಂಥ ಮಾತನ್ನ ಹೇಳೋಗಿದ್ದಾರೆ. ತಮಾಷೆಗೆ ಹೇಳ್ತಾ ಇಲ್ಲ, ನಗ್ಬೇಡಿ. ಮೊನ್ನೆ ಈಗ ಕೇಂದ್ರ ಸರ್ಕಾರ ಇದನ್ನ ಅಧ್ಯಯನ ಮಾಡ್ತಾ ಇದೆ. ಇದೇ ಮಾಡಲು ಬೇರೆ ಕಡೆ ಮಾಡ್ಬೇಕು ಅಂತಕ್ಕಂಥದ್ದು, ಬೇರೆ ರಾಜ್ಯಗಳಲ್ಲಿ ಮಾಡ್ಬೇಕು ಅಂತಕ್ಕಂಥ ಅಧ್ಯಯನ ಆಗ್ತಾ ಇದೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ರೆಗ್ಯುಲರ್ ಮಾನಿಟರಿಂಗ್ ಮಾಡ್ತಾ ಇದ್ದಾರೆ, ರೆಗ್ಯುಲರ್ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಅದನ್ನೇ ಹೇಳ್ತಾ ಇದ್ದೀನಿ. NGTಗೆ ಬಹಳ ಸ್ಪಷ್ಟವಾಗಿ ವ್ಯಾಲ್ಯೂಸ್ ಏನೇನಿದೆ, ಸಾಲಿಡ್ಸ್ ಏನಿದೆ, ಮತ್ತೊಂದಿದೆ, ಇವೆಲ್ಲ ರೆಗ್ಯುಲರ್ ಆಗಿ ಕೊಡ್ತಾ ಇದ್ದಾರೆ. ಅದರಿಂದ ಇದು ಕೇವಲ ರಾಜಕೀಯವಾಗಿ ಕೆಲವರು ಇದನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಪ್ರಾರಂಭದಿಂದ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ ಅವಧಿಯಲ್ಲಿ ಏನಿದು ಘೋಷಣೆ ಮಾಡಿದ್ರು, KC valley, HN valley, ಅವತ್ತಿಂದ ಮಾಡ್ತಾ ಇದ್ದಾರೆ. ನೀವು ಬೇಕಾದ್ರೆ ನೇರವಾಗಿ ನೀವು ಚಿಕ್ಕಬಳ್ಳಾಪುರ ಇರ್ಬೋದು, ಬೇರೆ ಕೋಲಾರ ಜಿಲ್ಲೆಯಲ್ಲಿ ಇರ್ಬೋದು, ಎಲ್ಲೆಲ್ಲಿ ಆ ಭಾಗದಲ್ಲಿ ಬನ್ನಿ ಕರ್ಕೊಂಡು ಹೋಗ್ತೀನಿ. ಈಗ ಕೆಲವು ಕಡೆ ನೀರು ಬರ್ತಾ ಇಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಾರೆ, ನೀರು ಕಮ್ಮಿ ಆಗಿದೆ ಅಂತ ಹೇಳಿ. ಎರಡು ಟ್ರೀಟ್ಮೆಂಟ್ ಪ್ಲಾಂಟ್ಗಳು ರಿಪೇರಿ ಆಗ್ತಾ ಇರೋದ್ರಿಂದ ನೀರು ಕಮ್ಮಿ ಆಗಿದೆ ಅಂತ ಗಲಾಟೆ ಮಾಡ್ತಾ ಇದ್ದಾರೆ. ಇದು ಕೆಲವರು ರಾಜಕೀಯ ದುರುದ್ದೇಶದಿಂದ ಇದನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಬಿಟ್ರೆ ಇದು ಸ್ಪಷ್ಟವಾಗಿ ಇದು ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದು, ನೇರವಾಗಿ ಕೃಷಿಗೆ ಬಳಸ್ತಕ್ಕಂಥದ್ದಲ್ಲ. ನೇರವಾಗಿ ಈ ನೀರು ಕೃಷಿಗೆ ಬಳಸೋಂಗಿಲ್ಲ, ಕೇವಲ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗುವಂಥದ್ದು ಅಷ್ಟೇ ಮಾತ್ರ, ಇಷ್ಟು ಬೇರೆ ಯಾವುದು ಉದ್ದೇಶ ಇಲ್ಲ.